ನಂಗೆ ಅದೇ ನೀವು ಆಗ್ಲೇ ಹೇಳ್ದಂಗೆ ಡೈರೆಕ್ಟರ್ಗೆ ನೋ ಹೇಳಕ್ ಬರಲ್ಲ. ಚೆನ್ನಾಗಿದೆ ಅಲ್ಲಮ್ಮ ಅಂದ್ರೆ ಇಲ್ಲ ಅಂತ ಹೆಂಗ್ ಹೇಳೋದು? ಹ್ಞೂ ಸರ್ ಚೆನ್ನಾಗಿದೆ, ಮಾಡ್ತೀಯಲ್ಲಮ್ಮ, ಹ್ಞೂ ಸರ್ ಮಾಡ್ತೀನಿ ಅಂತ. ಕಂಪ್ಲೇಂಟ್ಸು ಕೇಳಿದೀನಿ ದಟ್ ಇವರು ತುಂಬಾ ಚೂಸಿ ಇದ್ದಾರೆ, ಒಪ್ಕೊಳ್ಳೋದೇ ಇಲ್ಲ ಅಂತ.
Bangle Bangari bangle Bangari bangle Bangari bangle Bangari.
But ಮಾಡಿರೋದು ಇದೆ, ಲೈಕ್ I ಹೆಂಗ್ ಒಪ್ಕೊಂಡ್ಬಿಟ್ಟೆ ಇದನ್ನ ಅಂತ ಅನ್ಸಿದ್ದು ಇದೆ. ಆಲ್ಬಮ್ ಹಿಟ್ ಆಗಿರೋದ್ರಿಂದ ಜನಕ್ಕೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಎಷ್ಟೋ ಸಿನಿಮಾ ಹಿಟ್ ಆಗಿದೆ ಅಂಡ್ ಎಷ್ಟೋ ಆಕ್ಟರ್ಸ್ಗೆ ಕರಿಯರೇ ಆಗ್ಬಿಟ್ಟಿದೆ. Bangal bangari ನೀವು ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಎಲ್ಲಾ ಕಡೆ ನಮ್ದೇ ಇರೋದ್ರಿಂದ ಸೊ ಖುಷಿ ಆಗುತ್ತೆ.
ದೇವರೇ, ಇವಳು ನಂಗೆ ಅಂತ ಫಿಕ್ಸ್ ಆಗಲೇ.
ಒಂದ್ ಎರಡು ಸಾಂಗ್ ಕೇಳಿದೀನಿ, ಬಟ್ ನೆಕ್ಸ್ಟ್ ಬರೋ ಸಾಂಗ್ ಸಖತ್ತಾಗಿದೆ, ಲೈಕ್ ಚಿಂದಿ ತರ ಸಖತ್ತಾಗಿದೆ. So I am looking forward ಅದು ರಿಲೀಸ್ ಆದಾಗ ಅದ್ರ ರಿಯಾಕ್ಷನ್ ಕೂಡ ಜನ.
ಕೆಲವೊಂದು ನೀವು ಬಿಟ್ಟು ಬೇರೆಯವ್ರು ಮಾಡಿ ಸಿಕ್ಕಾಪಟ್ಟೆ ಚೆನ್ನಾಗಿರೋದು ಯಾವ್ದಾರು ಇದೆಯಾ?
ಅದು ಇದೆ.
ಇದೆಯಾ? ಓ, ಅವಾಗ ರಿಗ್ರೆಟ್ ಆಯ್ತಾ?
ಅಯ್ಯಯ್ಯೋ, ಇವಾಗ ಅವ್ರು ಅದೇ ಕೇಳ್ತಾ ಇದ್ದಾರೆ. ಅಫ್ಕೋರ್ಸ್ ರಿಗ್ರೆಟ್ ಆಗುತ್ತೆ. ಬಾಯ್, ನಾನು ಅನ್ಕೊಂಡೆ ಇಂಟರ್ವ್ಯೂಸ್ ಅಲ್ಲಿ ಯಾರಾದ್ರೂ ಕೇಳ್ತಾರೆ ಇದನ್ನ ಅಂತ.
ನಾನು ಕೇಳಿದೆ.
ಅದೇ ಅದೇ
ಫಸ್ಟ್ ನೋಟಿಸ್ ಮಾಡಿದೆ ನಿಮಗೆ.
ಅಂಡ್ ಇದು ಇಷ್ಟು ಆರ್ಗ್ಯಾನಿಕ್ ಆಗಿ ನಮ್ಮ Bangal bangari ಎಲ್ರಿಗೂ ಇಷ್ಟ ಆಗಿದ್ದು ಒಂಥರ ಎಫರ್ಟ್ಲೆಸ್ಲಿ ರೀಚ್ ಆಗ್ತದೆ. ಸೊ ತುಂಬಾ ಖುಷಿ. ಟಾಂಗ್ ಟಾಂಗ್ ಅಂತೂ ನಾನು ಕನ್ಸಲ್ ಬಿಟ್ಟಿದ್ರು ನಾನು ಮಾಡ್ಬಿಟ್ಟದೆ, ಅಷ್ಟು ಅಷ್ಟು ಸಲ ಮಾಡ್ಬಿಟ್ಟಿದ್ದೀನಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ, ಅದರಲ್ಲೂ ಇನ್ಸ್ಟಾಗ್ರಾಮ್ ರೀಲ್ಸ್ ಓಪನ್ ಮಾಡಿದ್ರೆ ಒಂದೇ ಹಾಡು ಎಲ್ಲ ಕಡೆ ಬರ್ತಾ ಇದೆ, Bangal bangari Bangal bangari ಎಲ್ಲ ಕಡೆ ಟ್ರೆಂಡ್ ಆಗ್ತಾ ಇರುವಂಥ ಸಾಂಗು. ಸೊ ಇಷ್ಟೊಂದೆಲ್ಲ ಟ್ರೆಂಡ್ ಆಗ್ತಾ ಇದೆ ಅಂತ ಅಂದಾಗ ಆ ಬಂಗಾರಿನ ಕರ್ಕೊಂಬರ್ಲಿಲ್ಲ ಅಂದ್ರೆ ಹೆಂಗೆ, ಆ ಬಂಗಾರಿನ ಮಾತಾಡ್ಸ್ಲಿಲ್ಲ ಅಂತ ಅಂದ್ರೆ ಹೆಂಗೆ? ಸೊ ಸದ್ಯಕ್ಕೆ ನನ್ನ ಮುಂದೆ ಬಂಗಾರಿ Sanjana ನೇ ಕೂತಿದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ನಮಸ್ತೆ ಬಂಗಾರಿನ Sanjana.
ನಮಸ್ತೆ. ಸದ್ಯಕ್ಕೆ ಬಂಗಾರಿನೇ.
ಸದ್ಯಕ್ಕೆ ಬಂಗಾರಿ, ಹಂಗಾದ್ರೆ ಬಂಗಾರಿ ಜೊತೆನೆ ಮಾತಾಡ್ತಿದ್ದೀನಿ ನಾನೀಗ.
ಹೌದು.
ಬ್ಯಾಂಗಲ್ ಯಾಕಿಲ್ಲ ಬಂಗಾರಿ?
ಬಾಯ್, ನಾನು ಅನ್ಕೊಂಡೆ ಇಂಟರ್ವ್ಯೂಸ್ ಅಲ್ಲಿ ಯಾರಾದ್ರೂ ಕೇಳ್ತಾರೆ ಇದನ್ನ ಅಂತ.
ನಾನು ಕೇಳಿದೆ.
ಅದೇ ಅದೇ
ಫಸ್ಟ್ ನೋಟಿಸ್ ಮಾಡಿದೆ ನಿಮಗೆ. ಎಸ್, ಹೇಗಿದ್ದೀರಾ?
ಸಖತ್ತಾಗಿದ್ದೀನಿ ನಾನು, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಕೆಲವು ತಿಂಗಳ ಹಿಂದೆ ಸಿಕ್ಕಿದ್ವಿ, ಸೊ ಮತ್ತೆ ಮೀಟ್ ಮಾಡ್ತಿದ್ದೀವಿ.
ಹೌದು.
ಎಕ್ಕಾ ಸಿನಿಮಾ ಇತ್ತೀಚೆಗೆ ನಾನು ಫಸ್ಟೇ ಲೀಡ್ ಕೊಟ್ಟಂಗೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, Bangle bangari Bangle bangari, ನೀವು ಡ್ಯಾನ್ಸ್ ಮಾಡ್ತಿರೋದು, ಸೊ ಒಂದಷ್ಟು ಜನ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಿರೋದು, ಬರೀ ಅದೇ ಬರ್ತಾ ಇದೆ. ಏನೋ ಗೊತ್ತಿಲ್ಲ, ಲಾಸ್ಟ್ ಸಿನಿಮಾಯಿಂದ ನೋಡ್ತಾ ಇದ್ದೀನಿ, ನಿಮ್ಮ ಪ್ರತಿ ಸಿನಿಮಾದಲ್ಲೂ ಒಂದು ರೀಲ್ಸ್ ಮಾಡೋಕ್ಕೆ ಅಂತಾನೆ ಒಂದು ಸಾಂಗ್ ಬರ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ಅಫ್ಕೋರ್ಸ್ ತುಂಬಾ ಖುಷಿ ಆಗತ್ತೆ. ಅಂದ್ರೆ ಇವಾಗಿನ ಇದಕ್ಕೆ I think ಈ ರೀಲ್ಸ್ ಮಾಡೋದು ಎಷ್ಟು ಹೆಲ್ಪ್ ಆಗತ್ತೆ, ರೀಚ್ ಆಗತ್ತೆ ಸಾಂಗ್ಸ್ಗಳಿಗೆ. I mean ನಮ್ ರೀಚ್ ಆಗೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ I been fortunate, ಆ ಥರ ಸಾಂಗ್ಸ್ ಇರೋ ಥರ ಸಿಗ್ತಾ ಇದೆ ನನಗೆ. ಸೊ ಹೆಲ್ಪ್ ಆಗ್ತಾ ಇದೆ ನಮಗೆ. ಆ್ಯಂಡ್ ಇದು ಇಷ್ಟು ಆರ್ಗ್ಯಾನಿಕ್ ಆಗಿ ನಮ್ಮ Bangal bangari ಎಲ್ರಿಗೂ ಇಷ್ಟ ಆಗಿರೋದು ಒಂಥರ ಎಫರ್ಟ್ಲೆಸ್ಲಿ ರೀಚ್ ಆಗ್ತದೆ. ಸೊ ತುಂಬ ಖುಷಿ ಇದೆ.
ಓಕೆ, ಲಾಸ್ಟ್ ಸಿನಿಮಾ ಟೈಮಲ್ಲೂ ಕೂಡ ಸಿಕ್ಕಾಪಟ್ಟೆ ಡ್ಯಾನ್ಸ್ಗಳನ್ನ ಮಾಡಿದ್ರಿ, ತುಂಬಾ ಜನಗಳ ಜೊತೆ ಡ್ಯಾನ್ಸ್ ಮಾಡಿದ್ರಿ.
ಅದಂತೂ ನನಗೆ ಕನ್ಸಲ್ಲಿ ಇನ್ನ ಇದ್ರಲ್ಲಿ ಇನ್ನ ಅಷ್ಟು ಮಾಡಿಲ್ಲ ನಾನು, ಇನ್ನ ಇವಾಗ ಸ್ಟಾರ್ಟ್ ಆಗ್ತದೆ. ಟಾಂಗ್ ಟಾಂಗ್ ಅಂತೂ ನನ್ನ ಕನ್ಸಲ್ಲಿ ಬಿಟ್ಟಿದ್ರು ನಾನು ಮಾಡಿರ್ತದೆ, ಅಷ್ಟು ಅಷ್ಟು ಸಲ ಮಾಡ್ಬಿಟ್ಟಿದ್ದೀನಿ ನಾನು.
ಓಕೆ, ಸೊ ಇವಾಗ ಇದು Bangal bangari ಸ್ಟಾರ್ಟ್ ಆಗ್ತಾ ಇದೆ.
ಹೌದು, I think it is going on very well ಅಲ್ಲ.
ಅವಾಗ ಕನ್ಸಲ್ಲೂ ಕೂಡ ನೀವು ಅದನ್ನ ಡ್ಯಾನ್ಸ್ ಮಾಡ್ತಾ ಇದ್ರಿ. ಇನ್ನು ಸ್ವಲ್ಪ ದಿನ ಹೋಯ್ತು ಅಂದ್ರೆ ರಿಲೀಸ್ ಡೇಟ್ ಹತ್ರ ಬಂದಾಗೆ ಕನ್ಸಲ್ಲಿ ಬರೀ ನಿಮಗೆ ಬ್ಯಾಂಗಲ್ ಸೌಂಡೇ ಬರುತ್ತೆ, ಜಲ್ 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 ಅಂತ. ಅಷ್ಟು ಮಟ್ಟಿಗೆ ಟ್ರೆಂಡ್ ಆಗ್ತಾ ಇದೆ ಅನ್ಸುತ್ತೆ. ಆ್ಯಂಡ್ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಲಾಸ್ಟ್ ಒಂದಷ್ಟು ವರ್ಷಗಳಾಯಿತು ಅಂತ ಅಂದಾಗ ನಾವು ಕುತ್ಕೊಂಡು ಯೋಚನೆ ಮಾಡಿದಾಗ ನನ್ನ ಸಿನಿಮಾದಲ್ಲಿ ಏನೇನಪ್ಪ ಇತ್ತು ಅಂತ ಅಂದಾಗ ಆಫ್ಟರ್ ನೆಕ್ಸ್ಟ್ ಫ್ಯೂಚರ್ ಆ ಸಾಂಗ್ನೆಲ್ಲ ಕೇಳ್ತಾ ಇರ್ತಾರಲ್ಲ ಇವಾಗಿನ ಸಾಂಗ್ ಎಲ್ಲ, ಅವಾಗ ಆ ಟೈಮಲ್ಲಿ ನಮ್ಮ ಸಾಂಗ್ಗಳು ಕೇಳಿಸ್.
ಹೌದು, ಯಾ,
ಇವಾಗ ಫಾರ್ ಎಕ್ಸಾಂಪಲ್ ರವಿಚಂದ್ರನ್ ಸರ್ ಅವರ ಒಂದಷ್ಟು ಸಾಂಗ್ಗಳು ಕೆಲವರು ಇವತ್ತಿಗೂ ಫೇವ್ರೇಟ್ ಇದೆ, ಇವತ್ತಿಗೂ ಕೇಳ್ತಾ ಇರ್ತಾರೆ.
ಹೌದು,
ಹಾಗೆ ಪ್ರತಿಯೊಬ್ಬರ ಒಬ್ಬ ಆರ್ಟಿಸ್ಟ್ಗಳ ಲೈಫಲ್ಲಿ ಆ ಸಾಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಟ್ರೂ ಟ್ರೂ
ಇನ್ನು ನೆಕ್ಸ್ಟ್ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳೋ ಟೈಮಲ್ಲಿ ಜಮಾನದಲ್ಲಿ ನೋಡಿ ನಮ್ಮ ಅಜ್ಜಿ ಎಲ್ಲ ಅವಾಗ ಯಾವ ಹಿಂಗೆಲ್ಲ ಸಾಂಗ್ ಮಾಡಿದ್ದಾರೆ ಅಂತ. ಎಷ್ಟು ಇಂಪಾರ್ಟೆಂಟ್ ಅನ್ಸುತ್ತೆ ಸಾಂಗ್ ಒಂದು ಸಿನಿಮಾಗೆ?
ವೆರಿ ವೆರಿ ಇಂಪಾರ್ಟೆಂಟ್. ಅಂದರೆ ವೆರಿ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಸಾಂಗ್ಸಿಂದಾನೇ ಥಿಯೇಟರ್ಸ್, I mean ಸಿನಿಮಾಗಳು ಹಿಟ್ ಆಗಿದೆ. ಆಲ್ಬಮ್ ಹಿಟ್ ಆಗಿರೋದ್ರಿಂದ ಜನಕ್ಕೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಎಷ್ಟೋ ಸಿನಿಮಾ ಹಿಟ್ ಆಗಿದೆ ಆ್ಯಂಡ್ ಎಷ್ಟೋ ಆ್ಯಕ್ಟರ್ಸ್ಗೆ ಕರಿಯರೇ ಆಗಿಬಿಡಿದೆ. ಕೆಲವು ಸಾಂಗ್ಸಿಂದನೇ ರೆಕಗ್ನೈಸ್ ಮಾಡ್ತಾರೆ. So very important songs are.
Hmm
And now that Bangle Bangari ನೀವು ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ನಮ್ಮದೇ ಇರೋದ್ರಿಂದ ಸೊ ಖುಷಿ ಆಗುತ್ತೆ.
yes, and back to back ಒಂದಷ್ಟು ಸಿನಿಮಾಗಳು ಸಿಗ್ತಾ ಇದೆ, ಒಳ್ಳೊಳ್ಳೆ ಟೆಕ್ನಿಷಿಯನ್ ಜೊತೆ ಕೆಲಸ ಮಾಡುವಂಥ ಸಮಯ ಸಂದರ್ಭ, ಆಮೇಲೆ ಇವಾಗ Yuvarajkumar ಜೊತೆ ಹೆಂಗಿದೆ ಸ್ಕ್ರೀನ್ ಅಪಿಯರೆನ್ಸ್, ಹೆಂಗಿದೆ ನಿಮ್ಮ ಇಬ್ಬರ ಒಂದು ಕೆಮಿಸ್ಟ್ರಿ ಸಿನಿಮಾದಲ್ಲಿ ಅಂತ?
ಹೌದು, ಹೆಂಗಿದೆ ನೀವು ಹೇಳಬೇಕು, ನೀವು ಸಿನಿಮಾ ನೋಡಿ ನೀವು ಹೇಳಬೇಕು.
ಓಕೆ,
ಬಟ್ ನಮಗೆ ವಿ ವೆರಿ ಹ್ಯಾಪಿ. ನಾನೇನು ಡಬ್ಬಿಂಗಲ್ಲಿ ನಮ್ಮಿಬ್ಬರನ್ನ ಒಂದು ಕ್ಯಾರೆಕ್ಟರ್ ಪೇರ್ ಆಗಿ ನೋಡಿದಾಗ ತುಂಬ ಖುಷಿ ಆಗುತ್ತೆ. ವೆರಿ ಕನ್ವಿನ್ಸಿಂಗ್ ಅನಿಸುತ್ತೆ pair. So I think Rohit sir ಚೆನ್ನಾಗಿ ಕೆಲಸ ಕೆಲಸ ತೆಗ್ಸಿದ್ದಾರೆ ಆ್ಯಂಡ್ ಸಖತ್ತಾಗಿ ಬಂದಿದೆ ಸಿನಿಮಾ. ಸೊ ಅದೇ ಜುಲೈ ಹದಿನೆಂಟಕ್ಕೆ ಕಾಯ್ತಾ ಇದ್ದೀವಿ ಎಲ್ಲರೂ.
ಎಸ್ ಎಸ್ ಈಗ ಹೀರೋಯಿನ್ ಅಂತ ಬಂದಾಗ ಒಂದು ಗರ್ಲ್ ಫ್ರೆಂಡ್ ಆಗಲಿ ಅದು ಕೆಲವೊಂದಷ್ಟು ಪಾತ್ರಗಳೆಲ್ಲ ಮಾಡ್ತಾ ಇರ್ತಾರೆ. ಆ್ಯಂಡ್ ನಮಗೂ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ನಮಗೂ ಕೆಲವೊಂದು ವೆಯ್ಟೇಜ್ ಆಗಿರುವಂಥ ಒಂದಷ್ಟು ಪಾತ್ರಗಳು ಸಿಗಬೇಕು ಅಂತ ಇರುತ್ತೆ. ಯಾಕಂದರೆ ಗ್ಲ್ಯಾಮರ್ ಇವೆಲ್ಲ ಒಂದು ಕಡೆ ಸೈಡಿಗೆ ಇಟ್ರು ನಾನು ಎಂಥ ನಟಿ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಪಾತ್ರಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ಪಾತ್ರಗಳ ಹುಡುಕಾಟದಲ್ಲಿ ನೀವೇನಾದರೂ ಇದ್ದೀರಾ, ಇಲ್ಲ ಅಂಥ ಪಾತ್ರಗಳು ಏನಾದರೂ ಸಿಗ್ತಾ ಇದೆಯಾ, ಇಲ್ಲ ಹೆಂಗೆ ಅಂತ?
ಇಲ್ಲ, ಡೆಫಿನೆಟ್ಲಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಅಂತ ಸಿನಿಮಾ ಸ್ಟಾರ್ಟ್ ಮಾಡಿದ್ದು. ನೀವು ಅದರಲ್ಲಿ ನೋಡಿದ್ರೆ ನಾನು ಅದರಲ್ಲಿ ವೆರಿ ಆರ್ಡಿನರಿ ಗರ್ಲ್ ಥರ ಕಾಣಿಸಿದ್ದು. It was more of performance. ನನ್ನ ಸೆಕೆಂಡ್ ವೆಬ್ ಸೀರೀಸ್ ಕೂಡ it was more of performance. ಸಲಾಗಾಲು ಅಷ್ಟೇ, ಯಾವುದ್ರಲ್ಲೂ ಎಲ್ಲದರಲ್ಲೂ ಪರ್ಫಾರ್ಮೆನ್ಸ್ಗೆ ಇಂಪಾರ್ಟೆನ್ಸ್ ಕೊಡುವಂಥ ಸಿನಿಮಾಗಳೇ ಮೋಸ್ಟ್ ಆಫ್ ದೆಮ್ ಮಾಡಿರೋದು ನಾನು. ಆ್ಯಂಡ್ ಎಕ್ಕಾದಲ್ಲೂ ಅಷ್ಟೇ, ಪಾತ್ರನೇ ತುಂಬ ಚೆನ್ನಾಗಿದೆ. ಪ್ರಾಬ್ಲಿ ನನಗೆ ಕತೆ ಕೇಳಬೇಕಂದ್ರೂ ಕೂಡ ಎಷ್ಟು ಸಖತ್ತಾಗಿದೆ ಪಾತ್ರ ಅಂತ ಅನಿಸಿತ್ತು ನನಗೆ. ಸೊ ವೆರಿ ವೆರಿ ಹ್ಯಾಪಿ. ನೀವು ಎಲ್ಲರೂ ಪ್ರಾಬ್ಲಿ ನೋಡಿದಾಗ ಬರೀ ಪಾತ್ರ ಆಗಿ ಕೂಡ ತುಂಬ ಇಷ್ಟ ಆಗುತ್ತೆ ನಂದಿನಿ ಕ್ಯಾರೆಕ್ಟರ್.
ಈಗ ಒಂದು ಸಿನಿಮಾ ಬರ್ತಾ ಇದೆ ಅಂತ ಅಂದಾಗ ನೀವು ಒಂದು ಒಪ್ಕೊಳ್ಳೋಕ್ಕೆ ಏನೇನೆಲ್ಲ ನೋಡ್ತೀರಾ ಸಿನಿಮಾದಲ್ಲಿ?
ಎಲ್ಲದು ಇಷ್ಟ, I mean ಎಲ್ಲದು ಮ್ಯಾಟ್ರ್ ಆಗುತ್ತೆ. ಅಂದರೆ there are few cinemas collaborations ತುಂಬ ವಂಡರ್ಫುಲ್ ಆಗಿರುತ್ತೆ, ಟೆಕ್ನಿಷಿಯನ್ಸ್ ಎಲ್ಲ. ಸೊ ಕೆಲವು ಸಿನಿಮಾ ಹಾಗೆ, ಇನ್ನು ಕೆಲವು ಸಿನಿಮಾ ಎವ್ರಿಥಿಂಗ್ ಕತೆ ತುಂಬ ಚೆನ್ನಾಗಿರುತ್ತೆ, ಮೇಕರ್ಸ್ ಎಲ್ಲ ನ್ಯೂ ಇರ್ತಾರೆ, ಬಟ್ ಕತೆ ಮೇಲೆ ಎಷ್ಟು ನಂಬಿಕೆ ಇರುತ್ತೆ ಅಂದರೆ ಇದು ಸಕ್ಕತ್ತಾಗಿದೆ, ಮೇ ಬಿ it work ಅಂತಾನು ತೊಗೊಂಡಿರೋದಿದೆ ಆ ಥರ. ಸೊ I think ಎಲ್ಲದು ಮ್ಯಾಟ್ರ್ ಆಗುತ್ತೆ ಟುಡೇ.
ಅಂದರೆ ಈಗ ಹೀರೋಯಿನ್ಸ್ಗಳಿಗೆ ಈಗ ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ಗಳಲ್ಲಿ ಒಂದಷ್ಟು ಆಪರ್ಚುನಿಟಿ ಸಿಗ್ತಾ ಇರುತ್ತೆ. ಎಲ್ಲೋ ಚೂಸಿ ಅಂತ ಅಂದಾಗ ಆಪರ್ಚುನಿಟೀಸ್ ಕಡಿಮೆ ಆಗುತ್ತೆ ಅನ್ನೋದೆಲ್ಲ ಕೇಳ್ಬಿಟ್ಟಿದ್ದೀನಿ. ನಿಮ್ಮ ಅದು ಹೆಂಗೆ, ಚೂಸಿನಾ ಇಲ್ಲ ಓಕೆ ಎಲ್ಲ ಬರ್ತಾ ಇದೆ ಸದ್ಯಕ್ಕೆ ಒಪ್ಕೊಂಡು ಮಾಡೋಣ ಅನ್ನೋ ಥರ ಇದೆಯಾ?
ಇಲ್ಲ, I've been very very choosy. Complaints ಕೇಳಿದ್ದೀನಿ ದಟ್ ಇವರು ತುಂಬ ಚೂಸಿ ಇದ್ದಾರೆ, ಒಪ್ಕೊಳ್ಳೋದೇ ಇಲ್ಲ ಅಂತಲೂ. ಬಟ್ ನನಗೆ ಹೆಂಗಂದರೆ ನಾನು ಮಾಡಿರೋ ಸಿನಿಮಾ ಅದೇ ನೀವಾಗಲೇ ಹೇಳ್ದಂಗೆ ತಿರುಗಿ ನೋಡಿದಾಗ ಖುಷಿ ಕೊಡಬೇಕು that oh have done this ಅಂತ. ಸೊ ಹಾಗಾಗಿ ಸ್ವಲ್ಪ ಚೂಸಿ ಇದ್ದೀನಿ ನಾನು. ಸಿಕ್ಕಿದ್ದೆಲ್ಲ, I mean ಕೆಲವು ಮಿಸ್ಟೇಕು ಮಾಡಿದ್ದೀನಿ, ಕೆಲವು ಸಿನಿಮಾ ರಾಂಗ್ ಕ್ಯಾಲ್ಕುಲೇಷನ್ಸಲ್ಲಿ ಬಿಟ್ಟಿದ್ದು ಇದೆ, ಬಟ್ ತುಂಬ ಚೂಸಿ ಇದ್ದೀನಿ. ವೆರಿ ಪರ್ಟಿಕ್ಯುಲರ್ ಆಗಿ ನನಗೆ ನನ್ನ ಕ್ಯಾರೆಕ್ಟರ್ ಈ ಸಿನಿಮಾ ಆದಮೇಲೆ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಎಷ್ಟು ಸಿಗುತ್ತೆ, ನನ್ನ ಆ್ಯಕ್ಟಿಂಗ್ ಇದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೆ, ಸೊ ಎಲ್ಲದೂ ನೋಡಿ ಸೆಲೆಕ್ಟ್ ಮಾಡ್ಕೋತೀನಿ ನಾನು.
ಕೆಲವು ಒಬ್ಬ ಒಬ್ಬ ಡೈರೆಕ್ಟ್ರು ಇಲ್ಲ ಒಬ್ಬ ಕತೆ ಹೇಳೋರು ಬಂದ್ಬಿಟ್ಟು ನಿಮ್ಗೆ ಸ್ಟೋರಿ ಹೇಳಿದ್ರು ಅಂತ ಅನ್ಕೊಳ್ಳಿ, ನನಗೆ ಸ್ಟೋರಿ ನಿಮ್ಗೆ ಇಷ್ಟ ಆಗಿಲ್ಲ, ಹೆಂಗೆ ಬೇಡ ಅಂತ ಹೆಂಗೆ ಹೇಳ್ತೀರಾ? ಟಕ್ ಅಂತ ಹೆಂಗೆ ಮುಖ ಕೊಡ್ದಂಗೆ ಹೇಳ್ಬಿಡ್ತೀರಾ ಇಲ್ಲ ಹೆಂಗೆ ಅಂತ?
ಹಂಗೆ ಹೇಳೋದಕ್ಕಾಗೋದಿಲ್ಲ. ಅಂದರೆ I take some time. ತಕ್ಷಣ ನಾನು ಯಾವ ಡಿಸಿಷನ್ಸು ತೊಗೊಳಕ್ಕೆ ಹೋಗಲ್ಲ, because over time ಒಂದು ಪೀಸ್ಫುಲ್ಲಾಗಿ ಯೋಚನೆ ಮಾಡಿದಾಗ ಕನ್ವಿನ್ಸಿಂಗ್ ಆಗಿ ಅನಿಸುತ್ತೆ ಕೆಲವು ಸಲ. So I take my time. ಅದಾದಮೇಲೂ ಬೇಡ ಅಂತ ಅನ್ಸಿದ್ರೆ ಹೇಳ್ತೀನಿ, somehow it's not working out for me sir ಅಂತ ಅಷ್ಟೆ.
ಎಷ್ಟು ರಿಜೆಕ್ಟ್ ಮಾಡಿದ್ದೇನಾದ್ರೂ ಇದೆಯಾ?
ತುಂಬ ಇದೆ.
ತುಂಬ ಇದೆಯಾ?
ಹಾಂ, ತುಂಬ.
ಆಫ್ಟರ್ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸುಮಾರಿದೆ.
ಹಾಂ, ತುಂಬ.
ಓಕೆ, ಸೊ ಇವಾಗ ನೀವೆಲ್ಲ ಏನು ಪಾತ್ರಗಳು ಮಾಡಿದ್ರೆ ಅದನ್ನು ನೀವೇ ಸೆಲೆಕ್ಟ್ ಮಾಡಿ ಚೂಸ್ ಮಾಡಿ ಮಾಡಿರುವಂಥದ್ದು.
ಆ ಕೆಲವು ಅಂದರೆ ಎಡವಟ್ಟು ಮಾಡಿರೋದು ಇದೆ, ಲೈಕ್ I ಹೆಂಗೆ ಒಪ್ಕೊಂಬಿಟ್ಟೆ ಇದನ್ನ ಅಂತ ಅನ್ಸಿದ್ದು ಇದೆ. ಬಟ್ ಮಿಕ್ಕಿದ್ದೆಲ್ಲ ಮೋಸ್ಟ್ ಆಫ್ ದೆಮ್ ತುಂಬ ಯೋಚನೆ ಮಾಡಿ ಮಾಡಿ ಸೆಲೆಕ್ಟ್ ಮಾಡಿರೋದು.
ಓಕೆ, ಆ್ಯಂಡ್ ಇನ್ನೊಂದೇನು ಅಂತಂದರೆ ಈಗ ನಾವು ಫಸ್ಟ್ ಸಿನಿಮಾ ಏನು ಮಾಡಿರ್ತೀವಿ ಆ ಒಂದು ಒಪ್ಕೊ ಅಂದರೆ ಯೋಚನೆ ಮಾಡುವಂಥ ಮೆಚುರಿಟಿ ಇರಲ್ಲ, ಒಂದು ಆಪರ್ಚುನಿಟಿ ಸಿಕ್ಕರೆ ಸಾಕಪ್ಪ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತ ಇರುತ್ತೆ.
ಹೌದು ಹೌದು.
ಸೊ ಹೋಗ್ತಾ ಹೋಗ್ತಾ ಒಂದಷ್ಟು ನಮಗೆ ಮೆಚುರಿಟಿ ಅದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಮೇಲೆ ಇಂಪ್ರೂವ್ಮೆಂಟ್ ಕಾಣುತ್ತೆ ಅಂತ ಒಪ್ಕೊಳ್ಳೋದ್ರಲ್ಲಿ.
ನಾನು ಅದು ಮಾಡಿದ್ದೀನಿ ಬಿಗಿನಿಂಗಲ್ಲಿ. ಹಂಗೆ ಅಂದರೆ ನೋ ಹೇಳಕ್ಕೆ ಬರದೆ ಒಪ್ಕೊಂಡಿರೋ ಸಿನಿಮಾಗಳಿದೆ ನನಗೆ.
ಹ್ಞೂ
ಅದೇ ನೀವು ಆಗಲೇ ಹೇಳ್ದಂಗೆ ಡೈರೆಕ್ಟರ್ಗೆ ನೋ ಹೇಳಕ್ಕೆ ಬರಲ್ಲ, ಚೆನ್ನಾಗಿದೆ ಅಲ್ಲ ಅಮ್ಮ ಅಂದರೆ ಇಲ್ಲ ಅಂತ ಹೆಂಗೆ ಹೇಳೋದು, ಹ್ಞೂ ಸರ್ ಚೆನ್ನಾಗಿದೆ ಮಾಡ್ತೀಯಲ್ಲಮ್ಮ, ಹ್ಞೂ ಸರ್ ಮಾಡ್ತೀನಿ ಅಂತ.
ಹ್ಞೂ
ಸೊ ಇವತ್ತಿಗೆ ಗೊತ್ತು ಅದೆಷ್ಟು ಎಫೆಕ್ಟ್ ಆಗುತ್ತೆ ಕರಿಯರಲ್ಲಿ ಅಂತ. So today I take lot of time, ಸ್ವಲ್ಪ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿ ಎಲ್ಲ ಮಾಡಿ ಚೆಕ್ ಮಾಡಿ ನಂಗೆ ಎಷ್ಟು ಹೆಲ್ಪ್ ಆಗುತ್ತೆ ಹೆಲ್ಪ್ ಆಗಲ್ಲ ಎಲ್ಲ ನೋಡಿ then.
ಹ್ಞೂ ಎಷ್ಟು ಸಿನಿಮಾಗಳಲ್ಲಿ ಎಡವಟ್ಟು ಮಾಡಿದ್ದೀನಿ ಅನ್ಸುತ್ತೆ?
Not many not many but ಕೆಲವು ಸಲ ಇಷ್ಟು ಚೂಸಿ ಯಾಕೆ ಚೂಸಿ ಯಾಕಾಗಿದ್ದೀನಿ ಅಂತ ಅನ್ಸಿದ್ದಿದೆ.
ಹಾಂ ಹ್ಞೂ
ಅಂದರೆ ಇಷ್ಟೊಂದು ಸಿನಿಮಾ ಬಿಡೋ ಅವಶ್ಯಕತೆ ಇಲ್ಲ, ಬಂದಿದ್ದು ಮಾಡ್ಕೊಂಡು ಹೋಗ್ಬೋದಲ್ಲ ಅಂತಲೂ ಅನಿಸುತ್ತೆ ಕೆಲವು ಸಲ. ಬಟ್ ಇನ್ನು ಕೆಲವು ಸಲ ಅದ್ರ ಮೇಲೆ ನಂಬಿಕೆನೇ ಇಲ್ಲ ಅಂದಾಗ ಅದ್ರ ಮಾಡೋ ಮೀನಿಂಗೇ ಇರಲ್ಲ ಅಲ್ವಾ ಅಂತ ಅನಿಸುತ್ತೆ. ಸೊ ಹಾಗಾಗಿ it's okay, even if it takes time it's okay. ನನಗೆ ತುಂಬ ಅದೊಂದು ಒಂದು ಗಟ್ ಫೀಲಿಂಗಲ್ಲಿ ಗೊತ್ತಾಗುತ್ತೆ that this is for me and ಒಂದು ನಂಬಿಕೆ ಇಟ್ಟು ಮಾಡಿದಾಗ ಅದರಲ್ಲಿರೋ ಖುಷಿ ಬೇರೆ ಅಲ್ಲ. ಸೊ ಆ ಥರ ನೋಡಿ ಮಾಡ್ಕೋತೀನಿ.
ಕೆಲವೊಂದು ನೀವು ಬಿಟ್ಟು ಬೇರೆಯವ್ರು ಮಾಡಿ ಸಿಕ್ಕಾಪಟ್ಟೆ ಚೆನ್ನಾಗಾಗಿರೋದು ಯಾವ್ದಾರು ಇದೆಯಾ?
ಅದು ಇದೆ.
ಇದೆಯಾ? ಓ, ಅವಾಗ ರಿಗ್ರೆಟ್ ಆಯ್ತಾ?
ಆ ಥರ ಅಯ್ಯಯ್ಯೋ ಇವಾಗ ಅವ್ರು ಅದೇ ಕೇಳ್ತಾ ಇದ್ರು, ಅಫ್ಕೋರ್ಸ್ ರಿಗ್ರೆಟ್ ಆಗುತ್ತೆ. ಅಂದರೆ ಆ ಸಿಚು ನಾನು ನೋ ಅಂದಿದ್ದ ದಿನ ನಾನು ನನ್ನ ಕ್ಯಾಲ್ಕುಲೇಷನ್ಸು ಕರೆಕ್ಟ್ ಇರುತ್ತೆ. ಹಿಟ್ ಆದಾಗ ಏನೂ ಮಾಡೋದಕ್ಕಾಗಲ್ಲ. ಪ್ರಾಬ್ಲಿ ನೆಕ್ಸ್ಟ್ ಟೈಮ್ ಈ ಥರನೂ ಯೋಚನೆ ಮಾಡಬೇಕು ಅಂತ ಅಂದ್ಕೋತೀನಿ ಅಷ್ಟೆ.
ಸೊ ಅದೇ ಆಗಿದೆ.
ಬಟ್ ಆಗಿದ್ದಿದೆ. Yeah, one one cinema one cinema.
ಎಷ್ಟು ಎಷ್ಟು ಒಂದು ಸಿನಿಮಾ, ಎರಡು cinema, ಒಂದು ಸಿನಿಮಾನ ಅದೇ ಅದೇ ಮೆಚುರಿಟಿ ಅಂತ ನಮ್ಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆದಾಗಲೇ ಗೊತ್ತಾಗ.
ಹೌದು ಹೌದು. ಸೊ ಟುಡೇ ಆ ಥರ ಕ್ಯಾಲ್ಕುಲೇಷನ್ ತಗೊಳ್ಳಲ್ಲ. Not that ಅವತ್ತು ನಾನು ತಪ್ಪು ಮಾಡಿದೆ ಅಂತ ಅಲ್ಲ, ಮೇ ಬಿ ನಾನು ಇನ್ನೊಂದು ಆ್ಯಂಗಲಲ್ಲಿ ನಾನು ಯೋಚನೆ ಮಾಡಿರಲಿಲ್ಲ. ಸೊ ಅದು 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 ಹಿಟ್ಟಾದಾಗ ಮೇ ಬಿ ನಾನು ಬೇರೆ ಥರ ಯೋಚನೆ ಮಾಡ್ಬೋದಿತ್ತಲ್ಲ ಅಂತ ಕಲ್ತಿದ್ದಿದೆ.
ಓಕೆ, ಬೇರೆ ಲ್ಯಾಂಗ್ವೇಜಿಂದ ಆಫರ್ಸ್ಗಳಿದೆಯಾ?
ಹೋ ಇದೆ, ಆಫ್ಕೋರ್ಸ್ ಬರ್ತಾ ಇದೆ.
ಆ ಕಡೆ ಒಪ್ಕೊಳ್ಳೋಕ್ಕೆ ಏನಾದರೂ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ದೀರಾ ಇಲ್ಲ?
ಹಾಗೇನಿಲ್ಲ, ಅಂದರೆ ನಾನು ಆಗಲೇ ಹೇಳ್ದಾಗೆ ಸುಮ್ಮ ಸುಮ್ಮನೆ ಹೋಗೋದಕ್ಕೆ ಇಷ್ಟ ಇಲ್ಲ. ಅಂದರೆ ಒಳ್ಳೆ ಕತೆ ಬಂದಾಗ ತೊಗೋತೀನಿ ಅಂತ ಅಷ್ಟೇ, ಆ ಥರ.
ಹ್ಞೂ ಹ್ಞೂ ಓಕೆ. ಎಕ್ಕ ಸೊ ಇವಾಗ ಆಲ್ರೆಡಿ ಒಂದಷ್ಟು ಪ್ರೆಸ್ ಮೀಟ್ ಆಯಿತು, ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ ಸಾಂಗು. ಸೊ ಇನ್ನೂ ಒಂದಷ್ಟು ಸಾಂಗ್ಗಳು ಏನಾದರೂ ಬಂದು ಅದರಲ್ಲೇನಾದರೂ ಡ್ಯಾನ್ಸ್ ಮಾಡೋದು, ಅದಕ್ಕೂ ರೀಲ್ಸ್ ಮಾಡೋದೇನಾದರೂ ಇದೆಯಾ ಪ್ಲ್ಯಾನು?
ಅದು ನನಗೆ ಅಷ್ಟು ಐಡಿಯಾ ಇಲ್ಲ.
ಹ್ಞೂ
ಬಟ್ ಇನ್ನು ನನಗೆ ಗೊತ್ತಿರಂಗೆ ಎರಡು ಸಾಂಗ್ ಇದೆ. ಇನ್ನು ಮಿಕ್ಕಿದ್ದೆಲ್ಲ ಬ್ಯಾಕ್ಗ್ರೌಂಡ್ ಬೇರೆ ಬೇರೆ ಸಾಂಗ್ಸ್ ಇದೆ ಸಿಚುವೇಶನಲ್ಲಿ ಬರೋ ಥರ. ಬಟ್ I think ಇನ್ನು ಎರಡು ಮೇನ್ ಸಾಂಗ್ ಇದೆ.
ಹ್ಞೂ
ಒಂದು ಎರಡು ಸಾಂಗ್ ಕೇಳಿದ್ದೀನಿ, ಬಟ್ ನೆಕ್ಸ್ಟ್ ಬರೋ ಸಾಂಗ್ ಸಖತ್ತಾಗಿದೆ, ಲೈಕ್ ಚಿಂದಿ ಥರ ಸಖತ್ತಾಗಿದೆ. So I am looking forward ಅದು ರಿಲೀಸ್ ಆದಾಗ ಅದ್ರ ರಿಯಾಕ್ಷನ್ ಕೂಡ ಜನಕ್ಕೆ ಕೇಳೋದಕ್ಕೆ.
ಲಾಸ್ಟ್ ಸಿನಿಮಾ ಲಾಸ್ಟ್ ಸಿನಿಮಾಗೂ ಚರಣ್ ರಾಜ ಮ್ಯೂಸಿಕ್ಕು, ಇದಕ್ಕೂ ಚರಣ್ ರಾಜ ಮ್ಯೂಸಿಕ್ಕು.
ಹೌದು ಹೌದು ಹೌದು. ಮೊನ್ನೆ ನಮ್ಮ ಟೀಮಲ್ಲಿ ಕೇಳ್ ಇನ್ನೊಂದು ಟೀಮ್ ಅವರು ಕೇಳ್ತಾ ಇದ್ರು, ನೀವು ಸೈನ್ ಮಾಡುವಾಗ ಚರಣ್ ರಾಜ್ ಸರ್ ಇರ್ತಾರ ಮ್ಯೂಸಿಕ್ಕು, ಹಾಗಂದ್ರೆ ಮಾತ್ರ ಸೈನ್ ಮಾಡ್ತೀನಿ ಅಂತ ಕಂಡೀಷನ್ ಹಾಕ್ತೀರಾ ನೀವು ಅಂತ.
ಚೆನ್ನಾಗಿ
So like that, very fortunate. ತುಂಬ ಸಿನಿಮಾಗಳು ಸರ್ ಸರ್ ಇರೋ ಸಿನಿಮಾದಲ್ಲಿ ನನಗೂ ವರ್ಕ್ ಮಾಡೋಕ್ಕೆ ಸಿಕ್ಕಿದೆ.
ಅವ್ರು ಚೆನ್ನಾಗೆ ಬಾರಿಸ್ತಾ ಇದ್ದಾರೆ, ನೀವು ಚೆನ್ನಾಗಿ ಕುಣಿತಾ ಇದ್ದೀರಾ.
ಹಿಟ್ ಆಗ್ತಾ ಇದೆ.
ಹಿಟ್ಟಾಗಲಿ, ಒಂದಷ್ಟೆಲ್ಲ ಹಿಟ್ಟಾಗಲಿ.
ಹೌದು, thank you.
ಅದೇ ನಾನು ಹೇಳಿದ್ನಲ್ಲ, ಒಂದಷ್ಟು ವರ್ಷ ಆದಮೇಲೆ ಹಿಂಗೆ ತಿರುಗಿ ನೋಡಿದೆ ನಿಮ್ಮ ಆಲ್ಬಮಲ್ಲಿ ಒಂದಷ್ಟು ಸಾಂಗ್ಸ್ಗಳಿರಬೇಕು.
ಹೌದು ಹೌದು ಹೌದು
ಆಮೇಲೆ ಇನ್ನೊಂದು ನಾನು ಕೇಳೋಕ್ಕೆ ಇದ್ದಿದ್ದೇನು ಅಂತಂದರೆ, ಈ ಸಿನಿಮಾ ಬೇಗನೆ ಸ್ಟಾರ್ಟ್ ಆಯಿತು, ಬೇಗನೆ ಮುಗಿದು ಬೇಗನೆ ರಿಲೀಸಿಗೆ ಬರ್ತಾ ಇದೆ. ಫಸ್ಟ್ ಸಿನಿಮಾ ಅನ್ಸುತ್ತೆ ತುಂಬ ಫಟಾಫಟ್ ಅಂತ ಮುಗ್ದಿದ್ದು ನಿಮಗೆ.
ಹೌದು ಹೌದು ಹೌದು, ಎಸ್, ಹ್ಞೂ, ಹೌದು ಹೌದು.
ಈ ಹಿಂದೆ ಒಂದಷ್ಟೆಲ್ಲ ಟೈಮ್ ಆಗಿತ್ತು.
ನಾನು ನನ್ನ ಮೊದಲನೇ ಸಿನಿಮಾ ಒಂದು ವರ್ಷದಲ್ಲೇ ಬಂದ್ ಒಂದೇ ವರ್ಷದಲ್ಲಿ ಬಂದಿತ್ತು. ಅಂದರೆ ಅರೌಂಡ್ ನೈನ್ ಮಂತ್ಸ್ ಅಷ್ಟರಲ್ಲಿ. ನಾನು ಅದೇ ತುಂಬ ಎಷ್ಟು ಬೇಗ ಮಾಡಿಬಿಟ್ವಿ ಅಂತ ಅನ್ಸಿದ್ದು. This I think six months ಅಲ್ಲಿ ಸ್ಟಾರ್ಟ್ ಆಗಿ we're already ready to release.
ಹ್ಞೂ
So ಸಖತ್ ಬೇಗ ಶೂಟ್ ಮಾಡಿದ್ವಿ. ಅಂದರೆ it's a different feeling. I it's it's very nice. I think ಈ ಪ್ರಾಸೆಸ್ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಸೊ ಆ ಕ್ಯಾರೆಕ್ಟ್ರಲ್ಲೇ ಇರೋದಕ್ಕಿಂತ ಜಾಸ್ತಿ ಹೆಲ್ಪ್ ಮಾಡುತ್ತೆ.
ಎಸ್ ಹ್ಞೂ ಹ್ಞೂ
ಕೆಲವೊಂದ್ಸಲ when it takes years ಅಲ್ಲ, ಅದು ಯಾವುದೋ ಸೀನಲ್ಲಿ ಏನು ಮಾಡಿದ್ದೆ ಅದನ್ನ ಸಮ್ಟೈಮ್ಸ್ ರಿಪೀಟ್ ಮಾಡಬೇಕು ಅಂದಾಗ ಓವರ್ the years ಏನು ಮರ್ತೋಗ್ಬಿಡ್ತಾ ಇತ್ತು. So this process is nice, ಕ್ಯಾರೆಕ್ಟ್ರಲ್ಲಿ ಇರೋಕ್ಕೆ ಹೆಲ್ಪ್ ಮಾಡುತ್ತೆ.
ಈ ಹಿಂದೆ ಒಂದು ಸಿನಿಮಾದಲ್ಲಿ ಮಲ್ಟಿ ಸ್ಟಾರರ್ ಇದ್ರೆ ಎಷ್ಟು ಚೆನ್ನಾಗಿರುತ್ತಪ್ಪ, ಹಂಗೆ ಹಿಂಗೆ ಅಂತ ಎಲ್ಲ ನೋಡ್ತಾ ಇದ್ರು, ಅನ್ಕೊಳ್ತಾ ಇದ್ರು ಜನ. ಈಗ ಒಂದಷ್ಟು ಪ್ರೊಡಕ್ಷನ್ ಕೊಲಾಬ್ರೇಟ್ ಆಗಿ ಸಿನಿಮಾ ಮಾಡ್ತಾ ಇರೋದು ಸ್ವಲ್ಪ ಹೊಸದು ಕೂಡ ಅಂತ ಅನ್ಸುತ್ತೆ. ಆಮೇಲೆ ಹಿಂಗೆ ಕೊಲಾಬ್ರೇಟ್ ಆದ್ರೆ ಬೇಗನೆ ಆಗುತ್ತಪ್ಪ, ಇನ್ಯಾವುದು ತಡಗಿಡ ಆಗಲ್ಲ ಅಂತಲೂ ಅನ್ಸುತ್ತೆ. ಎಷ್ಟು ಮುಂದಿನ ದಿನಗಳಲ್ಲಿ ಯಾವ ಥರ ಇಂಪ್ಯಾಕ್ಟ್ ಮಾಡ್ಬೋದು ಕೊಲಾಬ್ರೇಷನ್
ಸರ್, ನನಗೆ Very ಆನೆಸ್ಟಾಗಿ technically how it's working, ಕೊಲ್ಯಾಬ್ರೇಷನಲ್ಲಿ production houses ಏನು ಇದ್ರ ಮೇಲೆ ವರ್ಕ್ ಮಾಡ್ತೀರ ನಂಗೆ ಗೊತ್ತಿಲ್ಲ.
production houses? ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಪ್ರೆಸ್ ಮೀಟಲ್ಲೇ ಫಸ್ಟ್ ಟೈಮ್ ಕೇಳಿದ್ದು Karthik sir, it's an exchange of ideas between all three production houses, so ಇನ್ನೂ ಬೆಟರ್ ಔಟ್ಪುಟ್ ಬರೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ ಅಂತ ಹೇಳಿದ್ರು. So that is what is I know, but otherwise ಏನು ಅವ್ರಿಗೆ ಮನಿ ವೈಸ್ ಎಲ್ಲ ಏನಿದಾಗತ್ತೆ ಅಷ್ಟು ನನಗೆ ಐಡಿಯಾ ಇಲ್ಲ.
yes, okay. July eighteen, so Ekka ಮೂಲಕ ರಾಣಿಯಾಗಿ ಬರ್ತಾ ಇದ್ದೀರಾ, ರಾಜನಿಗೆ ರಾಣಿಯಾಗಿ ಬಂಗಾರಿಯಾಗಿ.
S ಎಸ್, ಬಂಗಾರಿಯಾಗಿ ಬರ್ತಾ ಇದ್ದೀನಿ.
ಸೊ ಹೆಂಗೆ ಅನ್ನಿಸ್ತಾ ಇದೆ ಆ್ಯಂಡ್ ಅವತ್ತಿನ ದಿನಕ್ಕೆ ನಮ್ಮ ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಫಸ್ಟ್ ಆಫ್ ಆಲ್ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಜುಲೈ ಹದಿನೆಂಟಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಎಕ್ಕ. ಈಗಾಗಲೇ ಬಂದಿರೋ ಎರಡೂ ಸಾಂಗು ಜನ ಆ್ಯಕ್ಚುಲಿ ತುಂಬ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಇವತ್ತು ನೀವೆಲ್ಲರೂ ಬ್ಯಾಂಗಲ್ ಬಂಗಾರಿನ ಅಷ್ಟು ಇಷ್ಟಪಟ್ಟಿದ್ದೀರಾ, ನೀವೆಲ್ಲರೂ ರೀಲ್ಸ್ ಮಾಡ್ತಾ ಇದ್ದೀರಾ, ತುಂಬ ಒಳ್ಳೆ ಕಮೆಂಟ್ಸ್ ಇದೆ ಸಿನಿಮಾ ಬಗ್ಗೆ ಆ್ಯಂಡ್ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆ್ಯಂಡ್ we really hope ನಮ್ಮ ತಂಡ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡುತ್ತೆ ಅಂತ. ನಮಗೆಲ್ರಿಗೂ ತುಂಬ ಖುಷಿ ಇದೆ ನಾವು ಮಾಡಿರೋ ಸಿನಿಮಾ ಬಗ್ಗೆ. I really hope ನಿಮಗೂ ಇಷ್ಟ ಆಗುತ್ತೆ ಅಂತ. ಬಟ್ ಥಿಯೇಟರ್ಸಿಗೆ ಬಂದು ಸಿನಿಮಾ ನೋಡಿ. It is one movie which ಥಿಯೇಟರ್ಸಿಗೆ ಬಂದೇ ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. I mean ಎಲ್ಲ ಸಿನಿಮಾನೂ ಹೌದು, but this is also one such. So ಥಿಯೇಟರ್ಸಿಗೆ ಬನ್ನಿ ಹದಿನೆಂಟನೇ ತಾರೀಕು ಜುಲೈ. ನೀವೆಲ್ರಿಗೋಸ್ಕರ ನಾವು ಕಾಯ್ತಿರ್ತೀವಿ.
Thank you, thank you so much. ಇಷ್ಟೊತ್ತು ಫಿಲ್ಮಿ ಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
Thank you.
And first day first show ಬಂಗಾರಿನ ಅಲ್ಲ ಪಕ್ಕಾ.
ಬರ್ತೀರಾ? Hi, super, nice.
<laughs> Thank you.
ನಿಮ್ಮ ನಿಮ್ಮ ಆಡಿಯನ್ಸ್ನು ಕರೆದ್ಬಿಡಿ ನೀವು.
ಖಂಡಿತ ಈಗ ಅದೇ ಕೆಲಸ.
Okay.
And thank you. S, ನೋಡಿದ್ರಲ್ಲ, ಜುಲೈ ಹದಿನೆಂಟಕ್ಕೆ ಎಕ್ಕ ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಬ್ಯಾಂಗಲ್ ಬಂಗಾರಿನೂ ಕೂಡ ನೀವು ಅವತ್ತು ಕಣ್ ತುಂಬಿಕೊಳ್ಬೋದು. ಎಲ್ಲರೂ ಕೂಡ ಹೋಗಿ ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.
Done.